Hi all, welcome back to my channel Kapardini special. ನಾನು ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದುಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತಿನ ಬ್ಲಾಗಲ್ಲಿ ಏನೇನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ರೆಸಿಪೀಸು ಕೂಡ ಇರುತ್ತೆ. ಹಾಗೆ ನಾನು ಕೆಲವೊಂದು ಪ್ಲೇಸಸ್ಗೆ ಹೋಗಿದ್ದೆ, ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬ್ಲಾಗ್ ಬಂದುಬಿಟ್ಟು ನಾನು ಇವತ್ತು 6 ಓ ಕ್ಲಾಕ್, 6 ಗಂಟೆ ಮೇಲೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಚಿಂಟುದು ಪ್ರಾಜೆಕ್ಟ್ ವರ್ಕ್ ಇತ್ತು. ಪ್ರಾಜೆಕ್ಟ್ ವರ್ಕ್ ಬಂದುಬಿಟ್ಟು ಸ್ಪೈಸಸ್ ಬಗ್ಗೆ ಇತ್ತು. ಹಾಗಾಗಿ ಇರುವಂಥ ಸ್ಪೈಸಸ್ಸು ಮತ್ತು ಕಾಳು ಬಗ್ಗೆ ಪ್ರಾಜೆಕ್ಟ್ ವರ್ಕನ್ನು ತಿಳಿಸ್ತಾ ಇದ್ದೆ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದರು. ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾ ಅವನಿಗೆ ಇದು ಈ ಥರ, ಇದ್ರ ಹೆಸರು ಇದು ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ತಾ ಸ್ವಲ್ಪ ಪ್ರಾಜೆಕ್ಟ್ ವರ್ಕ್ ಮುಗಿಸ್ಕೊಟ್ಟೆ. ಇನ್ನು ಅವನ್ನ ಟ್ಯೂಷನ್ಗೆ ಕಳಿಸ್ಬಿಟ್ಟು ಇನ್ನು ಅಮ್ಮ ಒಂದು ಸ್ವೀಟ್ ರೆಸಿಪಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆ ರೆಸಿಪಿ ಹೆಸರು ಬಂದುಬಿಟ್ಟು ಕಡಲೆಪುರಿ ಖೀರ್ ಅಂತಾರಲ್ವ ಅದು, ಅಥವಾ ಕಡಲೆಬೇಳೆ ಖೀರು ಕೂಡ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ಹೆಸರಲ್ಲಿ ಕರೀತಾರೆ. ತುಂಬಾ ಚೆನ್ನಾಗಿರುತ್ತೆ. ಇನ್ನು ಅದನ್ನು ಮಾಡಿಸ್ಕೊತಾ ಇದ್ದೆ ಅಮ್ಮ ಬಂದಿದ್ದರು ಅಂತ ಹೇಳಿ. ಅದಕ್ಕೆ ಮೊದಲಿಗೆ ನಮ್ಮ ಅಮ್ಮ ಒಂದು ಬಾಣಲಿಗೆ ಶಾವಿಗೆಯನ್ನು ಫ್ರೈ ಮಾಡ್ಕೊಳ್ಳೋಕೆ ಇಕ್ಕಿದ್ದಾರೆ. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಉಪಯೋಗಿಸ್ಕೊಂಡು. ಇನ್ನು ಅದೊಂದು ಕಡೆ ಫ್ರೈ ಆಗ್ತಾಯಿದೆ. ಮತ್ತೊಂದು ಕಡೆ ಒಂದು ಅದು ಕ್ಯಾಪ್ ಇದೆಯಲ್ಲ, ಅದೇ ಕ್ಯಾಪಲ್ಲಿ 1.5 ಕ್ಯಾಪಷ್ಟು ಕಡಲೆಬೇಳೆಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಕೆ ಇಕ್ತಾ ಇದ್ದಾರೆ. ನೀರು ಸ್ವಲ್ಪ ಜಾಸ್ತಿನೂ ಸೇರಿಸ್ಕೋಬೋದು, ಅಂದರೆ ಇದು ಸ್ವಲ್ಪ ಸಣ್ಣ ಕುಕ್ಕರ್ ಆಗಿರೋದ್ರಿಂದ ಉಕ್ಕೋಗ್ಬಿಡುತ್ತೆ ಅಂತ ಸ್ವಲ್ಪ ಸೇರಿಸ್ಕೊಂಡಿದ್ದೀವಿ ನಾವು. ಇನ್ನು ಅದೇ ಕಡಾಯಾಗೆ ಮತ್ತೆ ಒಂದು ಕ್ಯಾಪಷ್ಟು ಇದು ಸಣ್ಣ ರವೆ, ಉಪ್ಪಿಟ್ಟು ರವೆ ಬರುತ್ತಲ್ಲ, ಅದನ್ನು ಸೇರಿಸ್ಕೊತಾ ಇದ್ದಾರೆ. ಏಕೆಂದರೆ ಅವರು ಈ ಥರ ಕ್ಯಾಪಲ್ಲೇ ಮೆಜರ್ಮೆಂಟ್ ಮಾಡ್ಕೊಳ್ಳೋದು ಅಮ್ಮ ಯಾವಾಗೂ ಅಡುಗೆ ಮನೆಯಲ್ಲಿ. ಹಂಗಾಗಿ ನನಗೆ ಬೌಲೆಲ್ಲ ಬೇಡ, ನನಗೆ ಮುಚ್ಚಳದಲ್ಲೇ ನಾನು ಈ ಥರ ಮೆಜರ್ಮೆಂಟ್ ಮಾಡ್ತೀನಿ ಅಂದರು. ಸರಿ ಆಯಿತು ಅಂತ ಅವ್ರಿಗೆ ಯಾವ ಥರ ಈಸಿ ಅನಿಸುತ್ತೋ ಅದೇ ಥರ ಮಾಡಲಿ ಅಂತ ಬಿಟ್ಬಿಟ್ಟೆ. ಇನ್ನು ಇದು ಕೂಡ ಫ್ರೈ ಆಯಿತು. ಇನ್ನು ಅದನ್ನು ಕೂಡ ಶಾವಿಗೆ ಜೊತೆಗೆ ತೆಗೆದು ಸೈಡ್ಗೆ ಇಕ್ಬಿಟ್ರು. ಇನ್ನು ಅದೇ ಕಡಾಯಿಗೆ ಒಂದು 2 ಹಿಡಿಯಷ್ಟು ಕಡಲೆ ಬೀಜವನ್ನು ಸೇರಿಸ್ಕೊತಾ ಇದ್ದಾರೆ. ಕಡಲೆ ಬೀಜವನ್ನು ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಆಲ್ಮೋಸ್ಟ್ ಚೆನ್ನಾಗಿ ಸ್ವಿಮ್ಮಲ್ಲಿ ಇಕ್ಕೊಂಡು ಅಥವಾ ಮಾಮೂಲಿ ಯಾವ್ದಾದ್ರು ಇಕ್ಕೊಂಡು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಹಸಿ ಸ್ಮೆಲ್ ಇರುತ್ತೆ. ಹಾಗಾಗಿ ಇನ್ನು ಮತ್ತೊಂದು ಕಡೆ ಕುಕ್ಕರ್ ಲಿಡ್ಡು ಕೂಡ ಬರ್ತಾಯಿದೆ, ಕುಕ್ಕರು ವಿಜಲು ಕೂಡ ಕೂಗ್ತಾ ಇದೆ. ಇನ್ನು ಕಡಲೆ ಬೀಜ ನೋಡಿ ಕಲರ್ ಎಲ್ಲ ಚೇಂಜ್ ಆಗಿದೆ. ಇನ್ನು ಸ್ವಲ್ಪ ಫ್ರೈ ಆಗಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಫ್ರೈ ಮಾಡಿಕೊಂಡ್ರು. ಇನ್ನು ಅದನ್ನು ಡೈರೆಕ್ಟಾಗಿ ತೆಗೆದುಬಿಟ್ಟು ಒಂದು ಮರಕ್ಕೆ ಸೇರಿಸ್ಕೊತಾ ಇದ್ದಾರೆ. ನೋಡಿ, ಮರಕ್ಕೆ ಸೇರಿಸ್ಕೊಂಡಿದ್ದಾರೆ. ಇವಾಗ ಇದನ್ನು ಹಿಂಗೆ ಬಿಡೋಣ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ. ಇನ್ನು ಕಡಾಯಾಗೆ ಮತ್ತೆ ಒಂದು ಚಮಚ ಎಣ್ಣೆಯನ್ನು ಸೇರಿಸ್ಕೊತಾ ಇದ್ದಾರೆ. ನೀವು ಬೇಕಿದ್ದರೆ ತುಪ್ಪವನ್ನು ಸೇರಿಸ್ಕೋಬೋದು. ಯಾಕೆ ಎಣ್ಣೆ ಸೇರಿಸ್ಕೊತಾ ಇರೋದಂದರೆ ಅಮ್ಮ ಎಣ್ಣೆ ತುಪ್ಪ ತಿನ್ನೋದಿಲ್ಲ, ಅದಕ್ಕೆ ಅಡುಗೆ ಎಣ್ಣೆನೇ ಬಳಸ್ತಾ ಇದ್ದಾರೆ.
ಇನ್ನು ಇದಕ್ಕೆ ಎಣ್ಣೆ ಬಿಸಿಯಾದ ನಂತರ ಗೋಡಂಬಿ, ದ್ರಾಕ್ಷಿ ಹಾಗೆ ಸ್ವಲ್ಪ ಬಾದಾಮಿಯನ್ನು ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾರೆ. ಇನ್ನು ಅದು ಕೂಡ ಫ್ರೈ ಆಗಿದೆ. ಇವಾಗ ಅದನ್ನು ತೆಗೆದು ಸೈಡ್ಗೆ ಇಟ್ಬಿಟ್ಟು ಮತ್ತು ಒಂದು ಪಾತ್ರೆಗೆ ಒಂದು ಚೊಂಬು ಅಥವಾ 1 ಲೀಟ್ರ್ ನೀರಷ್ಟು ಸೇರಿಸ್ಕೊಂಡಿದ್ದಾರೆ. 1 ಲೀಟ್ರ್ ನೀರನ್ನು ಸೇರಿಸ್ಕೊಂಡು ಇವಾಗ ನೀರು ಬಿಸಿ ಆಗೋದಕ್ಕೆ ಬಿಟ್ಟಿದ್ದಾರೆ. ಮತ್ತೊಂದು ಕಡೆ ಬೆಲ್ಲವನ್ನು ಪುಡಿ ಮಾಡ್ಕೊತಾ ಇದ್ದಾರೆ. ಬೆಲ್ಲ ಪುಡಿ ಮಾಡಿಕೊಂಡು ಇವಾಗ ಬೆಲ್ಲವನ್ನು ಡೈರೆಕ್ಟಾಗಿ ಸೇರಿಸ್ಕೊತಾ ಇದ್ದಾರೆ ನೀರಿಗೆ. ಏಕೆಂದರೆ ಯಾವುದೇ ಥರ ಪಾಕ ಏನು ಮಾಡ್ತಾಯಿಲ್ಲ, ಜಸ್ಟ್ ಬೆಲ್ಲ ಕರಗಿಸ್ಕೊತಾ ಇದ್ದಾರೆ. ಇನ್ನು ಕಡಲೆ ಬೀಜ ಕೂಡ ತಣ್ಣಗಾಗಿತ್ತು. ಇವಾಗ ಇದನ್ನು ಪುಡಿ ಪುಡಿಯಾಗಿ ಅಂದರೆ ಮೇಲೆಗಡೆ ಸಿಪ್ಪೆಯನ್ನು ತೆಗಿತಾ ಇದ್ದಾರೆ. ಇನ್ನು ಈ ಕಡೆ ಮಾಮೂಲಿಯಾಗಿ ಬೆಲ್ಲ ಕೂಡ ಕರಗಿತ್ತು. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಕಡಲೆ ಪುಡಿ ಕೂಡ ಬೆಂದಿದೆ. ಲಿಡ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಕಡಲೆಬೇಳೆ ಕೂಡ ಬೆಂದಿದೆ. ಇವಾಗ ಇದನ್ನು ಡೈರೆಕ್ಟಾಗಿ ಬೆಲ್ಲ ಕರಗಿಸ್ಕೊಂಡಿದ್ದೀವಲ್ಲ ಇದಕ್ಕೆ ಸೇರಿಸ್ಕೊಬಿಡೋಣ. ಸೇರಿಸ್ಕೊಂಡು ಇನ್ನು ನಾವು ಸಿಪ್ಪೆ ತೆಗೆದಿರುವಂಥ ಕಡಲೆ ಬೀಜ ಹಾಗೆ ಒಂದು 4ರಿಂದ 5 ಏಲಕ್ಕಿ ಕಾಯನ್ನು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ಅಥವಾ ನೀವು ಕುಟ್ಟಣಿಗೆಗೆ ಹಾಕಿ ಕುಟ್ಕೋಬೋದು ಕೂಡ. ಅಂದರೆ ನಾನು ಸ್ವಲ್ಪ ಬೇಗ ಆಗಲಿ, ಆಲ್ರೆಡಿ ಟೈಮು 8:30 9 ಗಂಟೆ ಆಗ್ತಾಯಿತ್ತು ನೈಟು. ಹಾಗಾಗಿ ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಮಾಡಿಕೊಂಡು ಬಂದಿದ್ದೀವಿ ನೋಡಿ. ಮಕ್ಕಳೆಲ್ಲ ಟ್ಯೂಷನ್ಗೆ ಹೋಗಿ ಬಂದುಬಿಟ್ಟಿದ್ದಾರೆ, ಹೊಟ್ಟೆ ಹಸಿವು ಅಂತ ಇದ್ದಾರೆ. ಇನ್ನು ಪುಡಿ ಆಗಿದೆ. ಇನ್ನು ಈ ಕಡೆ ಕೂಡ ಕಡಲೆಬೇಳೆ ಮತ್ತು ಬೆಲ್ಲ ಕೂಡ ಕರ್ದ್ಬಿಟ್ಟು ಚೆನ್ನಾಗಿ ಕುದೀತಾ ಇದೆ. ಎರಡೂ ಕರಗಿದೆ, ಕರ್ಬಿಟ್ಟು ಚೆನ್ನಾಗಿ ಕುದೀತಾ ಇದೆಯಲ್ಲ. ಇವಾಗ ಈ ಟೈಮಲ್ಲಿ ಶಾವಿಗೆ ಮತ್ತು ಸೂಜಿ ರವೆಯನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಸ್ವಲ್ಪ ಕುದೀತಾ ಇದೆ ನೋಡಿ. ಆದಷ್ಟು ಸ್ವಿಮ್ಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳೋಕ್ಕೋಗಿ, ಯಾಕೆಂದರೆ ಬೇಗ ಸೀದೋಗ್ಬಿಡುತ್ತೆ ಸಣ್ಣ ರವೆ ಹಾಕಿದ ನಂತರ. ಇನ್ನು ಇದಕ್ಕೆ ಮೈನಾಗಿ ಕಡಲೆಪುರಿ, ಈ ಖೀರಿಗೆ ಕಡಲೆಪುರಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕಡಲೆಪುರಿಯನ್ನು ಸೇರಿಸ್ಕೊಂಡಿದ್ವಿ. ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡಿದ ನಂತರ ಒಂದು 5ರಿಂದ 10 ನಿಮಿಷದ ನಂತರ ನೋಡಿ ಸ್ವಲ್ಪ ಗಟ್ಟಿಯಾಗಿದೆ. ಕಲರು ಕೂಡ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಸಕ್ಕರೆ, ಅಂದರೆ ಬೆಲ್ಲ ಕಮ್ಮಿ ಇತ್ತು ಸ್ವೀಟು, ಹಂಗಾಗಿ ಒಂದೆರಡು ಚಮಚ ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೆ ಅಮ್ಮ. ಹಾಗೆ ಕಡಲೆ ಬೀಜ ಪುಡಿ, ಸ್ವಲ್ಪ ಹಸಿ ಕಾಯಿ ತುರಿಯನ್ನು ಸೇರಿಸ್ಕೊತಾ ಇದ್ದೀವಿ. ಒಂದು ಅರ್ಧ ಚಪ್ಪಷ್ಟು ಹಸಿ ಕಾಯಿ ತುರಿ ಸೇರಿಸ್ಕೊಂಡು ಇವಾಗ ಇದನ್ನು ಕಂಪ್ಲೀಟಾಗಿ ಎಲ್ಲದನ್ನು ಸೇರಿಸ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ನೋಡಿ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಇವಾಗ ಕೆಳಗಡೆ ಭಾಗದಲ್ಲಿ ಆದಷ್ಟು ಮಿಕ್ಸ್ ಮಾಡ್ಕೊತಾನೆ ಇರ್ರಿ, ಬೇಗ ಸೀದೋಗ್ಬಿಡುತ್ತೆ. ನೋಡಿ ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಸ್ವಿಮ್ಮಲ್ಲಿ ಇಟ್ಕೊಂಡು ಜಸ್ಟ್ ಒಂದು 2ರಿಂದ 3 ಸಲ ಕುದಿ ಬರಲಿ ಸಾಕು. ಇವಾಗ ನೋಡಿ ಕುದೀತಾ ಇದೆ, ಇಷ್ಟಾದರೆ ಸಾಕು. ಇವಾಗ ಸ್ಟವನ್ನು ಆಫ್ ಮಾಡಿಬಿಟ್ಟು ಇಳಿಸ್ಬಿಟ್ಟಿದ್ದೀನಿ ನಾನು. ಇಳಿಸ್ಬಿಟ್ಟು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ. ಇದನ್ನಂತೂ ರಾತ್ರಿ ಮಾಡಿ ಬೆಳಗ್ಗೆ ತಿಂದರೆ ಅಂತೂ ಸಖತ್ತಾಗಿರುತ್ತೆ. ಅಥವಾ ನಿಮಗೆ ಬೆಳಗ್ಗೆ ಟೈಮ್ ಇದ್ದು ಸಂಜೆ ಬೆಳಗ್ಗೆ ಮಾಡಿಬಿಟ್ಟು ಸಂಜೆ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನಾನು ತುಪ್ಪವನ್ನು ಸೇರಿಸ್ಕೊಂಡು ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಇದು ಬಂದುಬಿಟ್ಟು ನನ್ನ ತಮ್ಮನ ಪಿಕ್ಕು. ಅವನದು ಬರ್ತ್ಡೇ ಇತ್ತು, ನಾನು ಮರ್ತೋಗ್ಬಿಟ್ಟಿದ್ದೆ, ಅವ್ನು ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ ಅವನಿಗೆ ವಿಶಸ್ ತಿಳಿಸ್ತಾ ಇದ್ದೀನಿ, ಹ್ಯಾಪಿ ಬರ್ತ್ಡೇ ದರ್ಶು. ಇನ್ನು ದರ್ಶುದು ಬರ್ತ್ಡೇ ವಿಶಸ್ ತಿಳಿಸ್ಬಿಟ್ಟು ಮಾರನೇ ದಿನ ಬೆಳಗ್ಗೆ ನಾನು ಹಂಗೆ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಯ್ ಬನ್ನಿ, ಇವತ್ತಿನ ಬ್ಲಾಗ್ ಬಂದುಬಿಟ್ಟು ನಾನು ಬುಧವಾರದ್ದು ಬ್ಲಾಗು. ಬುಧವಾರ ನಾನು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ. ಆ್ಯಕ್ಚುಲಿ ಇದು ಕೂಡ ಶಕ್ತಿಪೀಠ.
ಎಲ್ಲರೂ ತುಂಬ ಜನಕ್ಕೆ ಗೊತ್ತು ವಿಜಯವಾಡ ಕನಕದುರ್ಗಮ್ಮ ಅಂದರೆ ಶಕ್ತಿಪೀಠ. ನಮಗೆ ಮೈಸೂರಲ್ಲೂ ಒಂದು ಶಕ್ತಿಪೀಠ ಇದೆಯಲ್ಲ, ಇಲ್ಲೂ ಕೂಡ ಶಕ್ತಿಪೀಠ ವಿಜಯವಾಡ ಕನಕದುರ್ಗಮ್ಮನ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಆಲ್ರೆಡಿ ಟೈಮು 11:30 ಆಗಿಬಿಟ್ಟಿದೆ. ಅಂದರೆ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ, ತಿಂಡಿ ಊಟ ಎಲ್ಲ ಕಳಿಸಿ, ಇನ್ನು ನನ್ನ ಹಸ್ಬೆಂಡು ಕೂಡ ಆಫೀಸ್ಗೆಲ್ಲ ಹೋದ ನಂತರ ನಾನು ಬರೋದು ಸ್ವಲ್ಪ ಲೇಟಾಗೋಯಿತು ದೇವಸ್ಥಾನಕ್ಕೆ. ಅಲ್ಲಿಗೂ ಈ ಟೈಮಿಗೆ ಬಂದ್ರೇ ಸ್ವಲ್ಪ ಫ್ರೀ ಅನಿಸುತ್ತೆ, ಇಲ್ಲಾಂದರೆ ಬೆಳಗ್ಗೆ ಬೆಳಗ್ಗೆ ತುಂಬಾ ರಶ್ ಇರುತ್ತೆ ಅಂತ ಹೇಳಿ ಬಂದ್ವಿ. ದೇವಸ್ಥಾನ ಹತ್ರ ಬಂದುಬಿಟ್ವಿ, ಆದರೆ ಪಾರ್ಕಿಂಗ್ ಎಲ್ಲೂ ಪಾರ್ಕಿಂಗ್ ಸಿಗಲಿಲ್ಲ, ಸಿಕ್ಕಾಪಟ್ಟೆ ರಶ್ಶು. ಆಷಾಢ ಮಾಸ ಅಲ್ವಾ, ಇನ್ನು ಜಾಸ್ತಿ ರಶ್ ಇತ್ತು ಅಂತ ಹೇಳಿ ಎಲ್ಲೋ ಒಂದು ಕಡೆ ಪಾರ್ಕ್ ಮಾಡಿಬಿಟ್ಟು ಇನ್ನು ನಾವು ದರ್ಶನಕ್ಕೆ ಅಂತ ಹೋದ್ವಿ. ದರ್ಶನಕ್ಕೆ ಹೋಗೋಕ್ಕೂ ಮುಂಚೆ ಹೂವು ಹಣ್ಣು ಕೈ ತಗೊಂಡೋಗ್ಬೇಕಲ್ಲ, ಎಲ್ಲದನ್ನೂ ಸಿಗುತ್ತೆ ಇಲ್ಲೇ. ಒಂದು ವೇಳೆ ಬರೋರು ಅಂದರೆ ಜಾಸ್ತಿ ನಮ್ಮ ಕರ್ನಾಟಕದಿಂದ ಕೂಡ ಬರ್ತಾ ಇರ್ತಾರೆ, ಎಲ್ಲ ಕಡೆಯಿಂದನೂ ಬರ್ತಾ ಇರ್ತಾರೆ. ಬರೋರಿಗೆಲ್ಲ ಇಲ್ಲೇ ಸಿಗುತ್ತೆ ಹೂವು ಹಣ್ಣು ಕಾಯಿ ಸೀರೆ ಎಲ್ಲ ಸಿಗುತ್ತೆ. ಹೂವು ಹಣ್ಣು ಕಾಯಿ ಸೀರೆ ಎಲ್ಲ 150 ರೂಪಾಯಿಗೆ ಸಿಗುತ್ತೆ. ಅಥವಾ ನೀವು ಸೀರೆ ಸಪ್ರೇಟಾಗಿ ತೊಗೊಂಡ್ರೆ ಅದು ಕೂಡ ಬೇರೆ ಥರನೇ ಸಿಗುತ್ತೆ. ನೋಡಿ, ಎಲ್ಲ ಥರನೂ ಇಲ್ಲೇ ಇರುತ್ತೆ. ಇನ್ನು ಇದನ್ನು ಸ್ವಲ್ಪ ಶೂಟ್ ಮಾಡಿಕೊಂಡು ಹಂಗೆ ನಾವಿನ್ನು ದರ್ಶನಕ್ಕೆ ಹೋಗೋಣ ಅಂತ ದರ್ಶನಕ್ಕೆ ಹೋಗ್ಬಿಟ್ವಿ. ನೋಡಿ, ದರ್ಶನಕ್ಕೆ ಎಂಟ್ರಿ ಆಗಿದ್ದೀವಿ. ಗೋಪುರ, ಫಸ್ಟ್ ಗೋಪುರ ಇನ್ನು ನೋಡ್ಕೊಂಬಿಟ್ಟು ಇನ್ನು ನೋಡಿ ನಾನೆಲ್ಲ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲಾಗ್ಬಿಟ್ಟಿತ್ತು, 12 ಗಂಟೆ 12:15 ಆಗಿತ್ತು ನಾವು ಒಳಗಡೆ ಬರೋಷ್ಟೊತ್ತಿಗೆ. ಇನ್ನು ಮುಗಿಸ್ಕೊಂಡು ನೋಡಿ ಎಷ್ಟು ಎಲ್ಲ ಕಡೆಯೂ ಪ್ರಸಾದ ತಿಂತಾಯಿದ್ರು. ಇನ್ನು ನಾವು ಹಂಗೆ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ದರ್ಶನಕ್ಕೆ ಹೋಗ್ತಾಯಿದ್ವಿ. ದರ್ಶನಕ್ಕೆ ಹೋಗ್ತಾಯಿದ್ರೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಇನ್ನು ದರ್ಶನದ ಹತ್ರ ಸ್ವಲ್ಪ ಕಿಟಕಿ ಬಾಗಿಲು ತೆಗೆದಿದ್ರು, ಹಂಗೆ ನೋಡ್ತಾಯಿದ್ರೆ ನೋಡಿ ಫುಲ್ಲು ಈ ಕಡೆ ಕೃಷ್ಣಾ ನದಿ ಮತ್ತು ಈ ಕಡೆ ದೇವಸ್ಥಾನ, ಆ ಕಡೆ ಕೃಷ್ಣಾ ನದಿ, ಈ ಕಡೆ ದೇವಸ್ಥಾನ, ಮಧ್ಯ ರೋಡು ಅಷ್ಟೇ. ಇನ್ನು ನಾನು ಅದು ಸ್ವಲ್ಪ ಶೂಟ್ ಮಾಡಿಕೊಂಡು ಹಂಗೆ ದರ್ಶನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದೆ. ಇನ್ನು ಇದು ಮಂಗಳವಾರಕ್ಕೆ ಅಂತ ಹೇಳಿ ನಿನ್ನೆ ಮಂಗಳವಾರದ್ದು ಇದು ಡೆಕೋರೇಷನ್ ಮಾಡಿದ್ದಾರೆ. ಬರೀ ಹಣ್ಣಲ್ಲಿ, ತರಕಾರಿಯಲ್ಲಿ ಮತ್ತು ಸೊಪ್ಪಲ್ಲೇ ಡೆಕೋರೇಷನ್ ಮಾಡಿದ್ದಾರೆ. ಕರಿಬೇವು ಸೊಪ್ಪು ಮತ್ತು ಈ ಕಡೆ ಎಲ್ಲ ಪುಂಡೆ ಸೊಪ್ಪು ಸಿಗುತ್ತಲ್ಲ, ಪುಂಡೆ ಸೊಪ್ಪು ಕರಿಬೇವು ಸೊಪ್ಪಲ್ಲೇ ಡೆಕೋರೇಷನ್ ಮಾಡಿದ್ದಾರೆ. ಹಾಗೆ ತರಕಾರಿ ಆದಷ್ಟು ತರಕಾರಿಯಲ್ಲೇ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ, ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಅಂತೂ. ನಮಗೆ ಹಾಗೆ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಅಂದರೆ ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹಿಂಸೆ ಅನಿಸುತ್ತೆ ಅಷ್ಟೇ. ಎಷ್ಟು ಜನ ಇದ್ದರು. ಹಂಗೆ ದರ್ಶನ ಮಾಡಿಕೊಂಡು ಹಾಗೆ ಮುಂದಕ್ಕೆ ಹೋಗೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಎದ್ದೋದ್ವಿ. ಇನ್ನು ಇಲ್ಲಿ ದೇವರಿಗೆ ಅಂತ ಸೀರೆಗಳು ತಂದು ಕೊಡ್ತಾರಲ್ಲ, ಆ ಸೀರೆಗಳೆಲ್ಲ ಇಲ್ಲೇ ಮತ್ತು ಅವರೇ ಸೇಲ್ ಮಾಡ್ತಾರೆ. ನೋಡಿ, ಅವರೇ ಮಾರೋಕೆ ಇಕ್ಕಿದ್ದಾರೆ. ಇಲ್ಲಿಂದ ಏನೂ ವೇಸ್ಟ್ ಮಾಡಲ್ಲ. ಬನ್ನಿ ಹಂಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಸೀರೆಗಳೆಲ್ಲ ಬೇಕಿರೋರು ತಗೊಂಡು ಹೋಗ್ಬೋದು, ಏನೂ ತೊಂದರೆ ಏನಿಲ್ಲ. ನಾನು ಯಾವತ್ತೂ ಏನು ತಗೊಂಡಿಲ್ಲ, ಜಸ್ಟು ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲ ಥರ ಸೀರೆಗಳು ಇತ್ತು. ಇನ್ನು ಹಾಗೆ ಕಾಯಿ ಒಡ್ಸ್ಕೊಂಡಂತ ಹೋದೆ. ಇಲ್ಲಿ ಮಾಮೂಲಿ ದೇವಸ್ಥಾನಕ್ಕೆ ದೇವರಿಗೆ ಅಲಂಕಾರ ಮಾಡಿರ್ತಾರಲ್ಲ, ಅದೇ ಹೂವಲ್ಲಿ ಕರ್ಪೂರ ಮತ್ತು ಗಂಧದ ಕಡ್ಡಿ ಎಲ್ಲ ರೆಡಿ ಮಾಡ್ತಾರೆ. ಇನ್ನು ಹಂಗೆ ಕಾಯಿ ಒಡೆಸ್ಕೋಣ ಅಂತ ಹೇಳಿ ಕಾಯಿ ಒಡೆಸ್ಕೊಳ್ಳೋಕೆ ಹೋದೆ. ಕಾಯಿ ಒಡೆಸ್ಕೊಂಡು ಇನ್ನು ಹಂಗೆ ಮುಂದಕ್ಕೆ ಹೋದ್ವಿ. ಮುಂದಕ್ಕೆ ಹೋಯ್ತಾ ಹೋಯ್ತಾ ಬನ್ನಿ, ಇನ್ನೂ ತುಂಬ ವಿಶೇಷವಾಗಿರುವಂಥ ಪ್ಲೇಸಸ್ ಎಲ್ಲ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಸುಮಾರು ಜನ ಬರಬೇಕು ಅಂದ್ಕೊತಾರೆ ಕನಕದುರ್ಗಮ್ಮ ದೇವಸ್ಥಾನಕ್ಕೆ, ಆದರೆ ಬರೋಕ್ಕಾಗಲ್ಲ. ನಾವು ಕೂಡ ಎಷ್ಟೋ ಜನ ಅಂದ್ಕೊತೀವಿ ಮೈಸೂರು ಚಾಮುಂಡೇಶ್ವರಿಗೆ ಹೋಗಬೇಕು ಅಂತ, ಹೋಗೋಕ್ಕೆ ಆಗಲ್ಲ. ಅಟ್ಲೀಸ್ಟ್ ವೀಡಿಯೋದಲ್ಲಾದರೂ ನೋಡ್ಬೋದಲ್ಲ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇನ್ನು ಹಾಗೆ ಮುಂದಕ್ಕೆ ಬಂದ್ವಿ. ಕಾಯಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಮುಂದಕ್ಕೆ ಬಂದಿದ ನಂತರ ಈ ಕಡೆ ಸ್ವಲ್ಪ ಪಕ್ಕದಲ್ಲಿ ಶಿವಂದು ವಿಗ್ರಹ ಇದೆ. ಅಂದರೆ ಇಲ್ಲಿನ ವಿಶೇಷ ಏನಂದರೆ, ಇಲ್ಲೆಲ್ಲ ಸ್ವಲ್ಪ ಪೊಂಗಲ್ ಅಂತ ಹೇಳಿ ಮಾಡ್ಕೊಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಏನು ಅಂತ ಅಲ್ಲಿ ಕೇಳ್ತಾ ಇದ್ದೆ ಜನನ ನಾನು. ಅಂದರೆ ನಾನು ಸುಮಾರು ಇಲ್ಲಿಗೆ ಒಂದು 3ರಿಂದ 4 ಸಲ ಬಂದಿದ್ದೆ, ಬಟ್ ನಂಗೆ ಗೊತ್ತಿರಲಿಲ್ಲ. ಇಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳಿ ತಿಳ್ಕೊಳ್ಳೋದ್ರ ಬಗ್ಗೆ ಹೋಗಿ ಕೇಳಿದೆ. ಆದರೆ ಇಲ್ಲಿ ಶಿವ ನೋಡಿ, ಶಿವ ಮೇಲೆ ನೋಡ್ತಾ ಇದ್ದಾರೆ. ಶಿವನ ಮೇಲೆ ಗಂಗೆ ಇದೆ. ಅಂದರೆ ಗಂಗೆ ಮೇಲೆ ಇದ್ದಾರಲ್ಲ, ತಲೆ ಮೇಲೆ ಶಿವ ತಲೆ ಮೇಲೆ ಕೂರಿಸ್ಕೊಂಡಿದ್ದಾರೆ ಇನ್ನು ಗಂಗೆನ. ಇಲ್ಲಿ ಬಂದುಬಿಟ್ಟು ಈ ಕಡೆ ಬಂದುಬಿಟ್ಟು ಗೌರಿ ದೇವಿ ಇದೆ, ಹಾಗೆ ಹಸು ಇದೆ. ಇನ್ನು ಅದಕ್ಕೆಲ್ಲ ಪೂಜೆ ಮಾಡ್ತಾಯಿದ್ರು. ಪೂಜೆ ಮುಗಿಸ್ಕೊಂಡು ಅಲ್ಲೂ ಕೂಡ ದರ್ಶನ ಮಾಡ್ಕೊಂಡು ಇನ್ನು ಬಂದೆ. ಹಂಗೆ ಬರ್ತಾಯಿದ್ರೆ ಒಂದು ಕಡೆ ಗಾಯತ್ರಿ ದೇವಿ ಮೂರ್ತಿ ಇತ್ತು. ಇನ್ನು ಹಂಗೆ ನೋಡಿ ಎಲ್ಲ ವಿಗ್ರಹಗಳೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸರಸ್ವತಿ ದೇವಿ, ಅನ್ನಪೂರ್ಣ ದೇವಿ, ಹಾಗೆ ಇನ್ನೂ ಸುಮಾರು ದೇವಿಗಳಿದ್ದರು. ಮಹಾಲಕ್ಷ್ಮೀ ದೇವಿ. ನನಗೆ ಅಷ್ಟೊಂದು ತೆಲುಗು ಹೆಸರುಗಳು ಗೊತ್ತಿಲ್ಲ, ಗೊತ್ತಿರೋ ಗೊತ್ತಿರೋ ಹೇಳ್ತಾ ಇದ್ದೆ ಅಷ್ಟೇ. ಅದನ್ನು ಕೂಡ ಸ್ವಲ್ಪ ಶೂಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಸ್ಟೆಪ್ಸಲ್ಲಿ ಹೋಗ್ಬೋದು. ಇನ್ನೊಂದು ಕಡೆ ಇದೆ ಮೆಟ್ಟಲು, ಇದು ಮೆಟ್ಲು ಭಾಗ. ಇನ್ನೊಂದು ಬಂದುಬಿಟ್ಟು ಸ್ವಲ್ಪ ಹೈಟಲ್ಲಿ ನಡ್ಕೊಂಡು ಹೋಗೋ ಥರ ಇರುತ್ತೆ. ಅದು ಕೂಡ ನಾವು ಆ ಕಡೆಯಿಂದ ಬರೋವಾಗ ಬರೋಣ ಅಂತ ಹೇಳ್ಬಿಟ್ಟು ಈ ಮೆಟ್ಲಲ್ಲೇ ಹೋಗ್ಬಿಟ್ವಿ. ಇನ್ನು ಆಲ್ರೆಡಿ ಏಳು ಫ್ಲೋರ್ ಹತ್ತಿದ್ರು ಇವತ್ತು ಅಪ್ಪ ಅಮ್ಮ. ಹತ್ತೋದು 7 ಫ್ಲೋರು, ಇಳಿಯೋದು 7 ಫ್ಲೋರು. ತುಂಬಾ ಕಷ್ಟ ಆಗಿಬಿಟ್ಟಿತ್ತು ಅವ್ರಿಗೆ ಹತ್ತು ಇಳಿದು ಹತ್ತು ಇಳಿದು. ಆದರೆ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ಮಲ್ಲಿಕಾರ್ಜುನ ಸ್ವಾಮಿ ಇದ್ದಾರೆ ಈ ಕಡೆ. ದರ್ಶನ ಮಾಡ್ಕೊಂಡು ಅಂತ ಹೋಗ್ತಾ ಇದ್ದೆ. ಇನ್ನು ಹೋಗೋ ಮುಂಚೆ ಟಾಟೋಯ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಸ್ವಲ್ಪ ಶೂಟ್ ಮಾಡಿಕೊಂಡು ಇನ್ನು ಇಲ್ಲಿ ಜ್ಯೋತಿರ್ಲಿಂಗಗಳ ಬಗ್ಗೆ ಕೊಟ್ಟಿದ್ದರು, ಅದನ್ನು ಕೂಡ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಹಂಗೆ ದೇವಸ್ಥಾನ ಸುತ್ತು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಮುಂದಕ್ಕೆ ಹೋದೆ. ಹಂಗೆ ನೋಡಿ ಇಲ್ಲಿಂದ ಕಂಪ್ಲೀಟ್ ಈ ವಿಜಯವಾಡ ಏನಿದೆಯೋ ಅದೆಲ್ಲ ಕಾಣಿಸುತ್ತೆ, ನೋಡ್ಬೋದು. ಈ ದೇವಸ್ಥಾನ ಸುತ್ತೂ ವಿಜಯವಾಡ ಪೂರ್ತಿ ಕಾಣಿಸುತ್ತೆ, ಟೋಟಲ್ ಸಿಟಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇನ್ನು ಹಂಗೆ ಅಲ್ಲೂ ಕೂಡ ದರ್ಶನ ಮಾಡಿಕೊಂಡು ದೇವ್ರನ್ನ. ಇನ್ನು ಇಲ್ಲಿ ಕೃಷ್ಣಂದು ಒಂದು ವಿಗ್ರಹ ಇತ್ತು. ಇದು ಲಾಸ್ಟ್ ಟೈಮ್ ಬಂದಾಗ ನೀರು ಬೀಳ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ಈ ಸಲ ಯಾಕೋ ನೀರು ಆಫ್ ಆಗಿತ್ತು. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವೇನು ಪ್ರಸಾದ ತಿನ್ಕೊಳ್ಳೋಕೆ ಹೋಗಿಲ್ಲ, ಏಕೆಂದರೆ ತುಂಬ ರಶ್ ಇತ್ತು, ಅದಕ್ಕೆ ಬಂದುಬಿಟ್ವಿ. ಇನ್ನು ಈ ಕಡೆ ಎಲ್ಲ ಈ ಥರ ನಮ್ಮ ಕಡೆ ಜಾತ್ರೆ ಮಾಡ್ತೀವಲ್ಲ, ಆ ಥರ ಆಷಾಢ ಮಾಸದಲ್ಲಿ ದೇವರಿಗೆ ಸಾರಿ ಅಂತ ತರ್ತಾರಂತೆ. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಆದರೆ ಒಬ್ಬೊಬ್ಬರು ಒಂದೊಂದು ತಗೊಂಡು ಬರ್ತಾರೆ. ಎಲ್ಲ ಒಂದೇ ಮನೆಯವರು ಈ ಥರ ತಗೊಂಡು ಹೋಗ್ತಾ ಇರೋದು ನೋಡಿ. ಈ ಥರ ತಗೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ಬರ್ತಾರೆ.
ಇನ್ನು ನಾನು ಮಂಗಳವಾರದ್ದು ಇದು ರೆಸಿಪಿ ಬಂದುಬಿಟ್ಟು ಸಿಂಪಲ್ಲಾಗಿ ಮಟನ್ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮಟನ್ ಕರಿ ಮಾಮೂಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಚಕ್ಕೆ, ಲವಂಗ, ಪಲಾವ್ ಎಲೆ, ಕಸ್ತೂರಿ ಮೆಥಿಯನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪೆ, ಹಾಗೆ ಸ್ವಲ್ಪ ಕಡಲೆಬೇಳೆಯನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ ಸ್ಲೈಸಸಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಸ್ವಲ್ಪ ಕಚಪಚ ಸಾರಿ ಇದನ್ನು ಸ್ವಲ್ಪ ತರ್ತರಿಯಾಗಿ ಕುಟ್ಬಿಟ್ಟು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಕಟ್ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಈ ಥರ ಕುಟ್ಬಿಟ್ಟು ಸೇರಿಸ್ಕೊಳ್ಳೋಣ ಅಂತೇಳಿ ಕುಟ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದನ್ನು ಕೂಡ ಸ್ವಲ್ಪ ತರ್ತರಿಯಾಗಿ ರುಬ್ಬಿಟ್ಟು ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಪೇಸ್ಟು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ನಾನು ಕುಟಣಿಗೆಗೆ ಹಾಕಿ ಕುಟ್ಟಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ ಸ್ವಲ್ಪ ಪೇಸ್ಟ್ ತರ್ತರಿಯಾಗಿ ರುಬ್ಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಕಂಪ್ಲೀಟಾಗಿ ಒಂದು 10 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದ ನಂತರ ಸ್ವಲ್ಪ ಕಲ್ಲರ್ಗೆ ಅರಿಶಿನ, ಧನಿಯಾ ಪೌಡರ್ 2 ಚಮಚ, ಹಾಗೆ ಖಾರಕ್ಕೆ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೋಣ. ಸೇರಿಸ್ಕೊಂಡು ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋಣ. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅದನ್ನು ಕೂಡ ಮಿಕ್ಸ್ ಆಗಿದ ನಂತರ ಹಾಗೆ ಮಟನನ್ನು ಸೇರಿಸ್ಕೊಳ್ಳೋಣ. ನಾನು ಆಲ್ರೆಡಿ ಇದು ವಿಡಿಯೋ ಲಾಸ್ಟ್ ಟೈಮ್ ಒಂದ್ಸಲ ಇದೇ ಥರ ಮಟನ್ ರೆಸಿಪಿ ತೋರಿಸ್ಕೊಟ್ಟಿದ್ದೆ, ಈ ಸಲ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಮಟನ್ ನೀಟಾಗಿ ವಾಶ್ ಮಾಡಿ ಅದನ್ನು ಕೂಡ ಸೇರಿಸ್ಕೊಂಡು ಮಟನ್ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ತನಕ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಉಪ್ಪನ್ನು ಸೇರಿಸ್ಕೊಂಡು 2ರಿಂದ 3 ವಿಸಿಲು ಕೂಗಿಸ್ಕೊಂಡಿದ್ದೀನಿ. ಕೂಗಿಸ್ಕೊಂಡು ಕಂಪ್ಲೀಟ್ ತಣ್ಣಗಾಗಿದ ನಂತರ ಲಿಡ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮಟನ್ ಸಾಂಬಾರು ರೆಸಿಪಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.